ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ಬಂದು ಮಾರ್ಲಮಿ ಅಮಾವಾಸ್ಯೆ ಇದೆ. ನಮ್ಮೂರಲ್ಲೂ ಕೂಡ ಹಬ್ಬ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀವಿ ಅಂತ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದೆ ಮೈಸೂರಿಗೆ ತುಂಬಾ ಮಳೆ, ರಾತ್ರಿ ಎಂಟು ಗಂಟೆ ಆಯಿತು. ಅಲ್ಲಿ ನಮಗೆ ಊರಿಗೆ ಹೋಗೋದಕ್ಕೆ ಬಸ್ಸೇ ಸಿಕ್ಕಲಿಲ್ಲ. ಹಾಗಾಗಿ ನಾನು ಇಲ್ಲಿ ನೋಡ್ತಾ ಇರ್ಬೋದು ತುಂಬಾ ರಶ್ ಇದೆ. ನಾವು ಕೂಡ ತಗೋದ ರಶ್ ನೋಡಿ ನಮ್ಮ ಬೇಡ, ತುಂಬ ಈ ಬಸ್ಸಲ್ಲಿ ಇಷ್ಟು ರಶ್ ಇದೆ ಅಂತ ನೋಡಿ ಯಾವ ಬಸ್ಸು ನಿಲ್ಲಿಸಲಿಲ್ಲ. ಒಂದು ಐದು ಬಸ್ ಬಂದು ಐದು ಬಸ್ಸು ಕೂಡ ನಿಲ್ಲಿಸಲಿಲ್ಲ. ಥ್ರೂ ನರಸೀಪುರಕ್ಕಿದೆ, ನಿಮ್ಮ ಮಧ್ಯದಲ್ಲಿ ಎಲ್ಲೂ ಸ್ಟಾಪ್ ಕೊಡಲ್ಲ ಅಂತ ಹೇಳಿದರು. ಹಂಗಾಗಿ ನಮ್ಮ ಅಕ್ಕನ ಮಗನಿಗೆ ಫೋನ್ ಮಾಡಿದೆ, ಬಾರಪ್ಪ ನಾನು ಸಹನ ಇಬ್ಬರು ಇದ್ದೀವಿ, ತುಂಬ ಮಳೆ ಇದೆ, ಇಲ್ಲಿ ಬಸ್ ಬೇರೆ ನಿಲ್ಲಿಸ್ತಾ ಇಲ್ಲ ಅಂತ ಹೇಳಿದೆ. ಹಾಗಾಗಿ ನಮ್ಮ ಅಕ್ಕನ ಮಗ ಬಂದು ನಾನು ಊರಿಗೆ ಬಿಟ್ಬಿಟ್ಟು ವಾಪಸ್ ಬರ್ತೀನಿ ಅಕ್ಕ, ನಾನು ಉಳ್ಕೊಳ್ಳೋದಿಲ್ಲ, ನಾನು ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೀನಿ ಅಂತ ಹೇಳ್ದೆ. ಆಯಿತು ಪರವಾಗಿಲ್ಲ ಬಾರು ಅಂತ ಕರ್ಕೊಂಡು ಬಂದೆ.
ಪಾನಿಪುರಿ ಇದೆಯಾ? ಹಾ, ಪಾನಿಪುರಿ. ತಲೆಗೆ ಎಣ್ಣೆ ಹಚ್ಕೊ ಬಂದವನೇ ಅಣ್ಣ. ನೋಡಿ, ಯೂಟ್ಯೂಬರ್ಸ್ ಇದ್ರೆ ಹಿಂಗೆ ಅವ್ರ ಚಾನಲ್ನ ಅವರೇ ಬೇರೆ ಫೋನಿಂದ ಹಾಕೊಂಡು ಹಿಂಗೆ ನೋಡ್ತಾರೆ. ನೋಡ್ತಾ ಇರ್ಬೋದು. ಅಲ್ಲಿ ಸಾಂಗ್ ಹಾಕಿದ್ರೆ ಅದನ್ನ ಆಫ್ ಮಾಡ್ಬಿಟ್ಟು ಅವ್ರ ವೀಡಿಯೋನ ಹಾಕೋತಿದ್ದಾರೆ. ನೋಡಿ ಯಾವ ಥರ ಕೆಟ್ಟ ಬುದ್ಧಿ ಕಲ್ತಿದ್ದಾರೆ ಅಂತ. ಈ ಥರ ಎಲ್ಲ ಬೇರೆಯವ್ರ ಫೋನ ಯೂಸ್ ಮಾಡ್ತಾರೆ ಹೇಳಿ.
ಎಲ್ಲರಿಗೂ ನಮಸ್ತೆ, welcome to my channel.
ಅದಂತೂ Bluetooth ಹಾಕೊಂಡು ಕೇಳಿಸ್ಕೊತಿದ್ದಾರೆ.
ಎಲ್ಲ ಹೇಗಿದ್ದೀರಾ?
ತಲೆ ನೋವ್ತಿದೆ ನಂಗಂತೂ ಮಳೆಗೆ.
ಚೆನ್ನಾಗಿ
ನೋಡ್ತಾ ಇರ್ಬೋದು.
ನಾವು ಹಾಕೊಳ್ಳೇಬೇಕಲ್ವಾ, ಹಂಗಾಗಿ ಹಾಕೋತಾರೆ.
ಅವ್ರ ವಿಡಿಯೋನ ಅವ್ರ ಯಾರಾದ್ರೂ ಹಾಕೋತಾರ ಹೇಳಿ ಇದನ್ನ? ಪಾಪ ಹುಡುಗ ಇದನ್ ತರಕ್ ಹೋಗಿದ್ರೆ ಇಲ್ಲಿ ಆಂಟಿ ಬಂದ್ಬಿಟ್ಟು ಏನ್ ಮಾಡ್ತಿದ್ದಾರೆ ನೋಡಿ.
ನಮ್ಗೆ ಬೇಕು ಅಂದರೆ ನಾವು ಮಾಡ್ತೇವೆ.
ಪರ್ಸನಲ್ ಫೋನ್ ಎಲ್ಲ ಹಿಂಗ್ ಬಿಡ್ತಿದ್ದಾರೆ ನೋಡಿ. ಕುತ್ಕೋಸದೆ ಒಳಗಡೆ. ಇವಾಗ ಸುದೀಪ್ ಚೆನ್ನಾಗ್ ಮಾಡಲ್ಲ ಆಕ್ಚುಲಿ. ಬೆಂಗಳೂರಲ್ಲಿ ಇವಾಗ ಅಷ್ಟ್ ಚೆನ್ನಾಗ್ ಮಾಡಲ್ಲ.
ಅಲ್ಲೂ ಒಂದೊಂದು ಚೆನ್ನಾಗಿರಲ್ಲ.
ಹಾಯ್, ಏನೋ ಐತಿಯ ನಡಿ.
ಅಂತೂ ಬೇಗನೆ ಮನೆಗೆ ಬಂದು ಮನೆಗೆ ಬಂದು ಇಲ್ಲಿ ಒಳಗಡೆ ಹೋಗ್ತಾಯಿದ್ದೀವಿ. ತುಂಬಾ ಮಳೆ ಊದಿದೆ ನೋಡಿ, ಊರ ಕಡೆ ಎಲ್ಲೆಲ್ಲೂ ಮಳೆ. ಹಾಗಾಗಿ ನಾನು ಕೂಡ ಬಾರೋ ಇನ್ನೇನೋ ಬಂದ್ವಲ್ಲ ಸದ್ಯ ಮನೆಗೆ ಸೇರ್ಕೊಂಡು ಅಂಥೇಳಿ ಮನೆ ಹತ್ರ ಬಂದು ಇಲ್ಲಿ ನೋಡ್ತಾ ಇರ್ಬೋದು. ಒಳಗಡೆ ನಮ್ಮ ಅತ್ತೆ ನಮ್ಮ ನಾದಿನಿಯವರೆಲ್ಲ ಸೇರಿ ತಿಂಡಿ ಮಾಡ್ತಾಯಿದ್ದಾರೆ. ನಾವು ಬಂದಿದ್ದೇ ಲೇಟ್ ಆಯ್ತಲ್ವ, ಹಾಗಾಗಿ ಎಲ್ಲ ಇವಾಗ ಬಂದ್ರ ಅಂತ ಮಾತಾಡಿಸಿದ್ರು. ಸರಿ ಅಂತೇಳಿ ನಮ್ಮ ಹುಡುಗ ನಾವೆಲ್ಲ ಕೈಕಾಲು ತೊಳ್ಕೊಂಡು ಬರ್ತಾಯಿದ್ದೀವಿ.
ಏ ಅಲ್ಲಿ ಯಾರು ಹೆಸರು ಇರ್ಲಿಲ್ಲ ಚಿಕ್ಕಿ, ಬಸ್ ಸಿಕ್ಕಿಲ್ಲ ಅಷ್ಟೇ ಮಳೆಗೆ.
ಆಮೇಲೆ ಸಾಕಾಗಿ ಇವ್ನು ಲಾಸ್ಟ್ ಫೋನ್ ಮಾಡ್ದ, ಆಯ್ತು ಬರ್ತೀನಿ ಇರಕ್ಕ ಅನ್ಕೊಂಡು ಅಲ್ಲಿ ಎಲ್ಗೋ ಇದ್ದ ಕಾಣಿ. ನಾನು ಅದಕ್ಕೆ ಎರಡು ಸಲ ಫೋನ್ ಮಾಡಿದೆ, ಎಲ್ಲಿ ಸಿಕ್ಕಾಕೊಂಡ್ರಿ?
ಅಯ್ಯೋ ನೆಂದಬಿಟ್ಟ. ಆಮೇಲೆ ಕೊನೆಗ ಇವನ್ ಕರ್ದು
ಅವೇ ಅವೇ ಬಿಸಿಲು.
ಓ ಓ ಐರು ಶಂಕು.
ಏನು ಇಷ್ಟೊತ್ತು ಗಂಟೆ ಬಸ್ ಸಿಗ್ಲಿಲ್ವಾ?
ಇವ್ರು ಬಂದು ಎರಡನೇ ಮೈದನ ಮಗಳು, ಅಜ್ಜಿ ಮನೇಲಿದ್ದು ಇಲ್ಲಿ ಹಬ್ಬಕ್ಕೆ ಬಂದಿದ್ದಾಳೆ ಅಂತೇಳಿ ಅವಳು ಕೂಡ ಮಾತಾಡ್ಸ್ಕೊಂಡೆ. ಮಾತಾಡಿಸಿ ಅವಳು ಸ್ವಲ್ಪ ಮುದ್ದು ಮಾಡಾಯಿತು. ಮುದ್ದು ಮಾಡಾದ್ಮೇಲೆ ಅಕ್ಕನ ಮಗ, ಇಲ್ಲ ಅಕ್ಕ ನಂಗೆ ಟೈಮ್ ಆಗುತ್ತೆ ಹೊರಡ್ತೀನಿ ಅಂತ ಹೇಳ್ದ. ಆಗ ಊಟ ಮಾಡ್ಕೊಂಡು ಹೋಗು ಅಂತೇಳಿ ಅವನಿಗೂ ಕೂಡ ಊಟ ಹಾಕ್ಕೊಟ್ಟು ಅವನು ಕೂಡ ಊಟ ಮಾಡ್ದ. ಹಂಗೂ ಟೈಮ್ ಆಗಿದೆ, ಹೋಗೋದು ಬೇಡ ಉಳ್ಕೊಳ್ಳೋ, ಬೆಳಗ್ಗೆ ಬೇಗ ಹೋಗುವೆ ಅಂತಂದು. ಇಲ್ಲ ಆಟೋದಲ್ಲಿ ಅಲ್ವಾ, ನಾನು ಬೇಗನೆ ಹೊರಟು ಹೋಗ್ತೀನಿ ಬಿಡಕ್ಕ ಅಂತ ಹೇಳ್ದ. ಸರಿ ಅಂತೇಳಿ ಅವನು ಕೂಡ ಹೊರಟ. ಅವನು ಹೊರಟಾದ್ಮೇಲೆ ಇನ್ನು ನಾವು ಕೂಡ ಸ್ವಲ್ಪ ತಿಂಡಿ ಎಲ್ಲ ಮಾಡಬೇಕಲ್ಲ ಅಂತೇಳಿ ನಾನು ಕೂಡ ಎಲ್ಲ ಸ್ನಾನ ಮಾಡ್ಕೊಂಡು ಬಂದೆ. ಹೊರಗಡೆಯಿಂದ ಬಂದಿರ್ತೀವಲ್ವ ನಾವು, ಇದನ್ನು ಎಡೆಗೆಲ್ಲ ಇಡಬೇಕಲ್ಲ, ಹಂಗಾಗಿ ಎಲ್ಲ ಹೊರಗಡೆಯಿಂದ ಬಂದಿರ್ತೀವಿ ಅಂತೇಳಿ ಮಳೆಯಲ್ಲೂ ಕೂಡ ನೆಂದಿದೆ. ಹಾಗೆ ಬಿಸಿನೀರು ಕೂಡ ಕಾಯಿಸಿಟ್ಟಿದ್ರು. ನಾನು ಕೂಡ ಹಾಗೆಯೇ ಸ್ನಾನ ಮಾಡ್ಕೊಬಂದೆ. ಸ್ನಾನ ಮಾಡಿ ಅಲ್ಲಿ ತಿಂಡಿ ಎಲ್ಲ ಮಾಡ್ತಾಯಿದ್ದೀವಿ. ಈ ಕಡೆ ಇರೋರು ನಮ್ಮ ಅತ್ತೆ, ಇವರು ನಮ್ಮ ದೊಡ್ಡ ನಾದಿನಿ, ಇವರು ನಮ್ಮ ದೊಡ್ಡ ನಾದಿನಿ ಮಗಳು, ಇಲ್ಲಿ ನಾನಿದ್ದೀನಿ. ಎಲ್ಲ ಸೇರಿ ಸ್ವಲ್ಪ ತಿಂಡಿನ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ನಾದಿನಿ ಮನೇಲೂ ಕೂಡ ಹಬ್ಬನ ಮಾಡ್ತಾರೆ. ನಾವು ಅವರು ನಮ್ಮ ನಮ್ಮ ಯಜಮಾನ್ರಿಗಿಂತ ದೊಡ್ಡವರು, ಚಿಕ್ಕಮ್ಮ ಅನ್ನಬೇಕು, ನಾವು ಅಕ್ಕ ಅಂತ ಕರಿತೀವಿ. ಅವರು ಕೂಡ ಇಲ್ಲೇ ಮಾಡ್ಕೊಳ್ಳೋಣ ತಿಂಡಿ, ನಿಮಗೂ ಆಗುತ್ತೆ ನಮಗೂ ಆಗುತ್ತೆ ಅಂತ ಎಲ್ಲ ಒಂದೇ ಕಡೆ ತಿಂಡಿನ ಮಾಡ್ಕೊತಾ ಇದ್ದಾರೆ. ಈ ಥರ ಹಬ್ಬ ಎಲ್ಲ ಸೇರಿ ಈ ಥರ ತಿಂಡಿ ಎಲ್ಲ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಖುಷಿಯಾಗುತ್ತಲ್ವ. ಇಲ್ಲಿ ಇಲ್ಲಿ ಎಲ್ಲ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಮ್ಮ ಅತ್ತೆ, ನಾವು ಎಲ್ಲ ಕೂಡ ಮಾತಾಡ್ತಾ ಅವ್ರ ಸುದ್ದಿ ಇವ್ರ ಸುದ್ದಿ, ನಮ್ಮ ಹಿರೀಕರು ಹೆಂಗಿದ್ರು, ನಮ್ಮ ಅತ್ತೆ ಹೆಂಗಿದ್ರು, ನಮ್ಮ ಮಾವ ಹೆಂಗಿದ್ರು ಅಂತ ನಮ್ಮತ್ತೆ ಅವರು ಲೈಫ್ ಸ್ಟೋರಿ ಎಲ್ಲ ಹೇಳ್ತಾಯಿದ್ರು. ಎಲ್ಲ ಕೇಳಿಸ್ಕೊಂಡು ಈ ಥರ ತಿಂಡಿ ಎಲ್ಲ ಮಾಡ್ತಾಯಿದ್ದೋ. ತುಂಬ ಇಡೀ ದಿನ ಎಲ್ಲ ಮಾಡ್ದೋ ಅಂದರೆ ಇಡೀ ರಾತ್ರಿ ಎಲ್ಲ ಮಾಡ್ದೋ. ನಾವೆಲ್ಲ ಒಂದೇ ಕಡೆ ಇದ್ದರೆ ಅಥವಾ ಊರಲ್ಲಿ ಇದ್ದಿದ್ದರೆ ನಾವು ಕೂಡ ಒಂದು ದಿನಕ್ಕೊಂದು ತಿಂಡಿ ಅಂತ ಹಬ್ಬ ಮೂರು ದಿನ ಅಂತಲೇ ಸ್ವಲ್ಪ ಸ್ವಲ್ಪ ತಿಂಡಿ ಎಲ್ಲ ಮಾಡ್ಬೋದಾಗಿತ್ತು. ಈಗೆಲ್ಲ ನಾವು ಹೊರಗಡೆ ಇದ್ದೀವಿ, ಮಕ್ಕಳಿಗೆಲ್ಲ ಸ್ಕೂಲು ರಜೆ ಇರಲ್ಲ, ಎಕ್ಸಾಮ್ ಟೈಮ್ ಅಲ್ವಾ, ಹಾಗಾಗಿ ನಾವು ಒಂದೆರಡು ದಿನ ಬೇಗನೆ ಹೋಗೋಕ್ಕಾಗಲೇ ಇಲ್ಲ. ನಾವು ಕೂಡ ಹಬ್ಬ ನಾಳೆ ಅಂತ ಹೋದೋ. ಇವರೆಲ್ಲ ಇರೋದ್ರಿಂದ ಬೇಗನೆ ಮಾಡಿ ಮಾಡ್ದು ಅಂತಲೂ ಕೂಡ ಹೇಳ್ಬೋದು. ಏಕೆಂದರೆ ಇವ್ರಿಗಾಗೋ ತಿಂಡಿನ ಇವರು ಸ್ವಲ್ಪ ಮಾಡಿದ್ರು, ನಮ್ಮ ಕೈಲಾದಷ್ಟು ನಾವು ಮಾಡ್ದೋ. ಇಲ್ಲಿ ನಮ್ಮ ಅಕ್ಕ ಮಾಡಿರೋ ತಿಂಡಿನ ಎತ್ತಿಡ್ತಾ ಇದ್ದಾರೆ. ಅವರಂತೂ ಫುಲ್ ಟಯರ್ಡ್ ಆಗಿದ್ದರು. ನಾನಂತೂ ಮಲಗ್ತೀನಪ್ಪ, ಆಯಿತು ಎಲ್ಲ ನನಗೆ ಬೆನ್ನು ನೋವು ಅಂತೇಳಿ ಅವ್ರು ಎತ್ತೋದ್ರು. ಇವರು ನನ್ನ ಎರಡನೇ ವಾರಗಿತ್ತಿ, ಇವರು ಕೂಡ ತಿಂಡಿ ಮಾಡೋದಕ್ಕೆ ಜಾಯ್ನ್ ಆಗಿದ್ದಾರೆ ಇವಾಗ. ಅವ್ರ ಜೊತೆಗೆ ಅವ್ರ ದೊಡ್ಡ ಮಗಳು ಈ ಕಡೆ ಕೂತಿರೋಳು, ಚಿಕ್ಕ ಮಗಳು ಬಂದು ಅವಳು ಚಿಕ್ಕ ಮೈದನ ಮಗಳು. ಅವಳಂತೂ ತುಂಬಾ ಮಾತಾಡಿದ್ಲು ಇಡೀ ರಾತ್ರಿ ಎಲ್ಲ ನಮ್ಮ ಜೊತೆ ಎಲ್ಲ ಮಾತಾಡಿ ಎಲ್ಲರೂ ನಕ್ಕು ನಗಿಸ್ತಾ ನಿದ್ದೆನೂ ಕೂಡ ನಮಗೆ ಯಾವ ರೀತಿ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇವರೆಲ್ಲ ಸೇರಿದ್ರಲ್ವ, ಹಾಗಾಗಿ ನಾವು ನಮ್ಮ ಅತ್ತೆ ಹಳೆ ಸ್ಟೋರಿಯೆಲ್ಲ ಹೇಳ್ತಿದ್ರು, ನಾವು ಇವಾಗ ಏನೇನು ನಡೀತಿದೆ ಈ ಸ್ಟೋರಿ ಎಲ್ಲ ಮಾತಾಡ್ಕೊಂಡು ಇಡೀ ರಾತ್ರಿ ತಿಂಡಿ ಮಾಡೋದ್ರಲ್ಲೇ ಕಳೆದು. ಮುಡ್ದಿರೋದು ಹೆಂಗೆ ಕಾಣ್ತದೆ ಹೇಳಿ? ತೆಂಗಿನ ಮರ, ತೆಂಗಿನ ಮರದಂಗೆ ಕಾಣಿಸ್ತದ.
ಈಗಲೇ ಹೂ ಬಿಟ್ಟದೆ ತೆಂಗಿನ ಮರದಲ್ಲಿ, ಕಾಯಿ ಬಿಟ್ಟಿಲ್ಲ, ಹೂ ಬಿಟ್ಟದೆ. ಟಿಪ್ಪು ಹಿಂಗೆ ತಿರ್ಕ ಹೂ ನೋಡ್ತೀರಿ. ಓ, ನಿನ್ನ ತೆಂಗಿನ ಮರದಲ್ಲಿ ಎರಡು ಕೆಂಪು ಹೂ ಬಿಟ್ಬಿಟ್ಟದಲ್ವ, ಚೆನ್ನಾಗೈತೆ.
ಅದು ಕಾಯಿ.
ಅದು ಕಾಯಾ?
ಹಾ, ತೆಂಗಿನಕಾಯಿ ಅದು.
ಓ, ಅದೇ ಕಾಯಿ, ಕೆಂಪು ಕಾಯಿ, ತೆಂಗಿನಕಾಯಿ.
ಹಾ.
ಕಪ್ಪು ಅದೇನೋ ಕಪ್ಪು ಮರ, ಅದಕ್ಕೆ ಕೆಂಪು ಹೂವು, ಕೆಂಪು ಕಾಯಿ. ಸರಿ, ನೀವು ಹೂವಿನಾರ ಮಾಡಿ, ನಾವು ಬೇರೆ ಕೆಲಸ ಮಾಡ್ತೀವಿ.
ಹಾ.
ಬೇಗ ಬೇಗ ಮಾಡಿರಿ.
ನೀನು ಆಮೇಲೆ ಹೋಗಿ.
ಏ ಕುದ್ರ ಬಾಬು ಕುದ್ರ. ಚಪ್ಪಲಿ ಬಿಡು, ಚಪ್ಪಲಿ ಚಪ್ಪಲಿ ಡಿಕ್ಕಿ ಹಾಕೊಂಡು ಬರ್ತೀನಿ. ಬಿಡು, ಚಪ್ಪಲಿ ಚಪ್ಪಲಿ ಬಿಟ್ಲಾ?
ಚಪ್ಪಲಿ ಬಿಟ್ಬಿಡು, ಚಪ್ಪಲಿ ಕವರ್ಗೆ ಹಾಕತ್ತೀನಿ, ಬಿಟ್ಬಿಡು.
ಚಪ್ಪಲಿ ಬಿಟ್ಟು. ಹತ್ತಿರ ಹತ್ತಿರ.
ಹಾ, ನಾ ಬರಗಂಟ ಅಲ್ಲೇ ಇರು.
ಏ ಫೋನ್ ಒಂದಿದೆ.
ನಾ ಬಿಡು, ಬೇಡ ಬಿಡವ ನೀನು, ಬೇಡ.
ಬಾಯ್ ಮಾಮ.
ಆತ ಬಾಯ್.
ಬಸ್ಸಿಗೆ ಹಾಕ, ಖಾಲಿ ಮಾಡು ಮಮ್ಮು. ಸಿಕ್ನಿಲ್ಲ ಅಂದ್ರೆ ಕ್ಯಾನೋ ಸೀಳ್ ಬಸ್ಗೆ ಹಾಕೊಂಡು ಬಂದ್ ಮಾಡ್ಕತ್ತೀನಿ.
ಹೇಳ್ತಾ ಇದ್ರೆ ನಾನು
ಏ ಬಾಯ್ ಕಣ್ರ, ಬಾಯ್.
ಹಾ, ಬಾಯ್ ಪಪ್ಪ.
ಓ, ಬಿಗೆ ಕೂತ್ಕೊಂಡ್ಬಿಟ್ಟು
ಮಾಮ. ಏ ಬಟ್ಟೆ ಎತ್ಕೊಂಡ್.
ನೋಡಿ, ಇಷ್ಟು ಮಾರ್ಲಮ್ಮಿ ಹಬ್ಬಕ್ಕೆ ಮಾಡಿರೋಂಥ ತಿಂಡಿ. ಇದು ಚಿಕನ್ ಉಂಡೆ ಮತ್ತು ಕರ್ಜಿಕಾಯಿ. ಇದ್ರ ಜೊತೆಗೆ ಒಬ್ಬಟ್ಟು. ಒಬ್ಬಟ್ಟು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದಾರೆ. ಅದಕ್ಕೆ ಈ ಎಡೆಗೆ ಮಾತ್ರ ಎರಡು ಎತ್ತಿಟ್ಟಿದ್ದಾರೆ. ಇದು ಕಜ್ಜಾಯ ಲಂಡಾಗಿ ಮಾಡಿಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಹೂರ್ಣ ಅದೇ ಮಾಡಿಲ್ಲ. ಇಷ್ಟು ಚಕ್ಲಿ ಮಾಡವ್ರೆ, ಇಷ್ಟು ವಡೆ ಮಾಡಿದ್ದೀವಿ. ಇದು ಎಡೆಗೆ ಸ್ವಲ್ಪ ಬೋಂಡ, ಸ್ವಲ್ಪ ವಡೆ. ಇದು ಪೂರಿ, ಸ್ವೀಟ್ ಪೂರಿ. ಕಜ್ಜಾಯ ಇನ್ನೂ ಇಟ್ಟಿದೆ, ಅಂದರೆ ಕಜ್ಜಾಯದು ಹೂರ್ಣ ಇದೆ, ಇನ್ನೂ ಮಾಡಬೇಕು, ಟೈಮ್ ಆಗುತ್ತೆ ಅಂತ ಇಷ್ಟು ಮಾಡಿಟ್ಟಿದ್ದೆ. ಅಕ್ಕ ಚೀಲ ಮುಂದಕ್ಕೆ ಮಡಿಕಲ್ಲಿ, ಬ್ಯಾಗ ಹಿಂದಕ್ಕೆ ಮಡಿಕೊ.
ಏನ್ ಅಂದಿದ್ದು ನೀನು? ಚಪ್ಲಿ ಚಪ್ಲಿ ರುಸುರು.
ಹೊತ್ಕೋ
ಯಾರ ಚಪ್ಲಿ?
ಹೀಗೆ.
ಎಲ್ಲಿಯ? ಇಬ್ನ ಇಬ್ನ ಯಾತ್ರ ಕಣೋ ನಾಳೆ.
ರಾತ್ರಿ ಎಲ್ಲ ತಿಂಡಿ ಆಯಿತು. ತಿಂಡಿ ಆದಮೇಲೆ ಬೆಳಗ್ಗೆಗೆ ಅಕ್ಕ ಅವ್ರ ಮನೆಗೆ ಹೋದರು. ನಾವು ನಮ್ಮ ಮನೇಲಿ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ಮಟನ್ಗೆ ನಾವು ಕೂಡ ಖಾರ ಎಲ್ಲ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡ್ತಾ ಹೆಚ್ಚು ಹೆಚ್ಚು ವಿಡಿಯೋಗಾಗಿ ಇದೇ ಥರ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ಹಾಕ್ತೀವಿ. ಖಂಡಿತ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ತುಂಬ ಹೃದಯದ ಧನ್ಯವಾದಗಳು. Thank you.